ಪ್ರತಿ ವಚನಗಳಲ್ಲೂ ಕೂಡ ಜೋಡಣೆಯ ಅಂಶಗಳಿದೆ, ಒಡೆಯುವ ಅಂಶಗಳಿಲ್ಲ. ಇದನ್ನು ಬಂಡಾಯ ಸಾಹಿತ್ಯ ಅಂತ ಕೆಲವರು ಕರೆದಿದ್ದನ್ನು ನೋಡಿದ್ದೇವೆ ನಾವು. ಅವರು ಯೋಚನೆ ಮಾಡಬೇಕು, ಎಲ್ಲ ಪುರಾತನರು ನೆರೆದು ಭಕ್ತಿಯ ಭಿಕ್ಷೆ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಅನ್ನೋದರ ಅರ್ಥ ಏನು? ನಾವು ಬಸವಣ್ಣವ್ರ ಹೆಸರಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ವೀರಶೈವ ಲಿಂಗಾಯತ ಬೇರೆ ಬೇರೆ ಅಂತಾನೆ ಒಡೆಯಕ್ಕೆ ಹೊಟ್ಬಿಟ್ಟಿದ್ವಿ. ಇವನಾರವ ಇವನಾರವ ನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ಮನೆಯ ಮಗನೆಂದೆಣಿಸಯ್ಯ ಅಂತ ಹೇಳಿದಂಥ ಬಸವಣ್ಣವರ ವಚನ ಸಮಾಜನ ಒಡೆಯೋದೋ ಜೋಡಿಸೋದು. ಭಕ್ತಿ ಮಾರ್ಗದ ಪುನರುತ್ಥಾನಕ್ಕಾಗಿ ಭಗವಂತ ವಚನಕಾರರ ರೂಪದಲ್ಲಿ ಹುಟ್ಟಿ ಬಂದಿದ್ದಾನೆ ಅಂತ ನಾನಾದರೂ ಭಾವಿಸ್ತೇನೆ. ವಚನ ದರ್ಶನ ಅನ್ನೋದೇ ನಮಗೆ ಇಡೀ ಪುಸ್ತಕದ ತಾತ್ಪರ್ಯದ ದರ್ಶನವನ್ನು ಮಾಡಿಸುತ್ತೆ. ದರ್ಶನ ಅನ್ನೋದು ಅನುಭವ ವೈದ್ಯ, ವಚನವೂ ಕೂಡ ಅನುಭವಿ ಸಾಹಿತ್ಯ. ಆದರೆ ನಾನು ಯೋಚನೆ ಮಾಡ್ತಾ ಇದ್ದೆ, ನಾವೆಲ್ಲ ರಾಜಕಾರಣಿಗಳು ರಾಜಕೀಯ ಭಾಷಣ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೇ ಇದ್ದರೂ ಕೂಡ ಕ್ಯಾಮ್ರಾ ಕಂಡ ತಕ್ಷಣವೇ ರಿಯಾಕ್ಟ್ ಮಾಡುವಂಥ ಸ್ವಭಾವ ಇರ್ತಕ್ಕಂಥವ್ರು. ಪರಿವರ್ತನಾ ಸಂಸ್ಥೆ ನನ್ನನ್ನೇ ಯಾಕೆ ಆರಿಸಿದ್ರು ಇದಕ್ಕೆ ಅಂತ ಹೇಳಿ. ವಚನಗಳ ಕುರಿತಾದ ಆಳವಾದ ಅಧ್ಯಯನ ಇದೆ ನನಗೆ ಅಂತಿಲ್ಲ, ಮೇಲ್ಮೇಲಕ್ಕೆ ಅದರ ಸ್ಪರ್ಶ ಮಾತ್ರ ಇದೆ. ನಾವಿನ್ನೂ ಆಳಕ್ಕಿಳಿದು ಅದರೊಂದಿಗೆ ಅನುಭಾವಿಗಳಾಗಿರೋರಲ್ಲ. ಬಹುಶಃ ನಾನು ಅಂದ್ಕೊಂಡೆ ಈ ಪರಿವರ್ತನಾದವರು ನನ್ನಲ್ಲೂ ಪರಿವರ್ತನೆ ತರಬೇಕು ಅಂತ ನನ್ನನ್ನು ಜೋಡಿಸಿರ್ಬೋದು ಅಂಥೇಳಿ. ಹಾಗೆ ಏನು ಹೇಳಬೇಕು ಅಂತ ಯೋಚನೆ ಮಾಡ್ತಾ ಕೆಲವು ನೋಟ್ ಮಾಡ್ಕೊಳ್ತಾ ಇದ್ದೆ. ವಚನ ಸಾಹಿತ್ಯ ಅಂದರೆ ಅದೊಂದು ತ್ರಿವೇಣಿ ಸಂಗಮ, ಭಕ್ತಿ, ಜ್ಞಾನ ಮತ್ತು ಕರ್ಮದ ತ್ರಿವೇಣಿ ಸಂಗಮ. ಅಲ್ಲಿ ಭಕ್ತಿಯೂ ಇದೆ, ಜ್ಞಾನವೂ ಇದೆ, ಕರ್ಮವೂ ಇದೆ. 12ನೇ ಶತಮಾನದಲ್ಲಿ ಕನ್ನಡದಲ್ಲಿ ಮೂಡಿಬಂದಿರತಕ್ಕಂಥ ವಚನ ಸಾಹಿತ್ಯ ವಾಗ್ಮೇಯ ಜಗತ್ತಿನ ಒಂದು ಅಚ್ಚರಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪುನರುತ್ಥಾನ ಚಳುವಳಿ ಭಾರತೀಯ ಪರಂಪರೆಗೆ ಹೊಸದೇನಲ್ಲ. ಕೃಷ್ಣನ ಹೇಳಿದನಲ್ಲ, ಯಾವಾಗ ಅಧರ್ಮ ತಲೆ ಎತ್ತಿ ನಿಲ್ಲುತ್ತೋ ಆಗ ನಾನು ಧರ್ಮ ಸಂರಕ್ಷಣೆಗಾಗಿ ಮತ್ತೆ ಮತ್ತೆ ಹುಟ್ಟು ಬರ್ತೀನಿ ಅಂತ ಹೇಳಿ. ಹಾಗೆ ಪುನರುತ್ಥಾನ ಚಳುವಳಿಯೂ ಕೂಡ ಒಂದು ರೀತಿನಲ್ಲಿ ಭಗವಂತನ ಅವತಾರವೇ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ರೀತಿ ಭಕ್ತಿ ಮಾರ್ಗದ ಪುನರುತ್ಥಾನಕ್ಕಾಗಿ ಭಗವಂತ ವಚನಕಾರರ ರೂಪದಲ್ಲಿ ಹುಟ್ಟಿ ಬಂದಿದ್ದಾನೆ ಅಂತ ನಾನಾದರೂ ಭಾವಿಸ್ತೇನೆ. ವಚನ ಸಾಹಿತ್ಯ ಅದು ಬಂಡಾಯದ ಸಾಹಿತ್ಯ ಅಲ್ಲ. ಬಂಡಾಯ ಅಂದ ತಕ್ಷಣ ಏನು ಅಂದರೆ ತಲೆ ಕೆಡಿಸೋದು ಅಂತ. ಇದು ತಲೆ ಕೆಡಿಸೋ ಸಾಹಿತ್ಯ ಅಲ್ಲ, ಇದು ಭಕ್ತಿ ಸಾಹಿತ್ಯ, ಆತ್ಮ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ತಕ್ಕಂಥ ಸಾಹಿತ್ಯ, ನರನೇ ಹರನಾಗಿ ಪರಿವರ್ತನೆ ಆಗುವಂಥ ಸಾಹಿತ್ಯ ಇದು. ಅದಕ್ಕೆ ಇದನ್ನು ಅನುಭಾವಿ ಸಾಹಿತ್ಯ ಅಂತ ಕರೆದ್ವಿ. ಪ್ರಾಸ್ತಾವಿಕವಾಗಿ ಮಾತಾಡ್ತಾ ನಮ್ಮ ಡಾಕ್ಟರ್ ಎಸ್.ಜಿ. ವೈದ್ಯರವರು ಅದನ್ನು ಸ್ಪರ್ಶ ಮಾಡುವ ಪ್ರಯತ್ನ ಮಾಡಿದರು. ಪಾಶ್ಚಾತ್ಯ ಮನೋಧರ್ಮದಲ್ಲಿ ವಚನವನ್ನು ಅರ್ಥ ಮಾಡಿಕೊಳ್ಬಾರ್ದು. ಅರ್ಥೈಸ್ಲಿಕ್ಕೆ ಹೋದರೆ ಹಳದಿ ಕನ್ನಡಕ ಹಾಕಿದವನಿಗೆ ಹೇಗೆ ಕಾಣೋದೆಲ್ಲ ಹಳದಿಯಾಗಿ ಕಾಣುತ್ತೋ, ಹಸಿರು ಕೂಡ ಹಳದಿಯಾಗಿ ಕಾಣುತ್ತೆ, ಬಿಳಿಯೂ ಕೂಡ ಹಳದಿಯಾಗಿ ಕಾಣುತ್ತೆ. ಪಾಶ್ಚಾತ್ಯ ಮನೋಭಾವನೆಯಲ್ಲಿ ವಚನಗಳನ್ನು ನೋಡಿ ಅರ್ಥೈಸ್ಕೊಂಡ್ರೆ ವಚನ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಮಗ್ರವಾಗಿ ನೋಡ್ದಲೇ ಸಾಂದರ್ಭಿಕವಾಗಿ ನೋಡಿದರೆ ಅಂದರು ಆನೆಯನ್ನು ಮುಟ್ಟಿ ಸೊಂಡಿಲು ಮುಟ್ಟಿದವನು ಇದು ಹೆಬ್ಬಾವಿದ್ದಂಗಿದೆ ಅಂತ ಪರಿಭಾವಿಸ್ತಾನೆ, ಕಾಲು ಮುಟ್ಟಿದವನು ಇದು ಕಂಬ ಇದ್ದಂಗಿದೆ ಅಂತ ಹೇಳ್ತಾನೆ, ಹೊಟ್ಟೆಯನ್ನು ಮುಟ್ಟಿದವನು ಇದೊಂದು ದೊಡ್ಡ ಬಂಡೆ ಇದ್ದಂಗಿದೆ ಅಂತ ಭಾವಿಸ್ತಾನೆ. ಹಾಗೆ ಸಮಗ್ರವಾಗಿ ನೋಡ್ದಲೇ ಕೇವಲ ಬಿಡಿ ಬಿಡಿಯಾಗಿ ನೋಡಿದ್ರೂ ಕೂಡ ಸಮಗ್ರ ದರ್ಶನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವಚನ ದರ್ಶನ ವಚನ ಸಾಹಿತ್ಯದ ಸಮಗ್ರ ದರ್ಶನವನ್ನ ಮೂಡಿಸುವಂತ ಒಂದು ಕೃತಿ ಇದು. ಹಾಗೆ ವಚನ ಸಾಹಿತ್ಯ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಕೃತಿ ಅಲ್ಲ. ನಾವು ವಚನಕಾರರನ್ನ ಅವರ ಹುಟ್ಟಿದ ಜಾತಿಗೆ ಕಟ್ಟಿ ಹಾಕುವ ಪ್ರಯತ್ನ ಮಾಡಿದರೆ ಅದೊಂದು ಅಪಚಾರ ಆಗತ್ತೆ, ವಚನ ಚಳುವಳಿಗೆ ಮಾಡ್ತಕ್ಕಂಥ ಒಂದು ಅಪಚಾರ ಆಗತ್ತೆ. ಇದು ಮನುಕುಲದ ಉದ್ಧಾರಕ್ಕೆ, ಆತ್ಮೋದ್ಧಾರಕ್ಕೆ ಇರ್ತಕ್ಕಂಥ ಭಕ್ತಿ ಮಾರ್ಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಾಶ್ಚಾತ್ಯ ಚಿಂತನೆಯಿಂದ ಪ್ರಭಾವಿತಗೊಂಡಂಥ ಕೆಲವು ಬುದ್ಧಿಜೀವಿಗಳು ವಚನವನ್ನು ಸಮಾಜ ಒಡೆಯುವ ಸಾಧನ ಅಂತ ಭಾವಿಸ್ಬಿಟ್ಟಿದ್ದಾರೆ. ವಚನಗಳಾಗಲಿ ವಚನಕಾರರಾಗಲಿ ಸಮಾಜ ಒಡೆಯುವ ಕೆಲಸವನ್ನ ವಚನಕಾರರು ಮಾಡಲಿಲ್ಲ, ವಚನಗಳು ಕೂಡ ಸಮಾಜವನ್ನು ಒಡೆಯೋದನ್ನ ಹೇಳಿಕೊಡ್ಲಿಲ್ಲ. ಬದಲಿಗೆ ಸಮಾಜವನ್ನ ಜೋಡಿಸೋದನ್ನ ಪ್ರತಿ ವಚನಗಳಲ್ಲೂ ಕೂಡ ಜೋಡಣೆಯ ಅಂಶಗಳಿದೆ, ಒಡೆಯುವ ಅಂಶಗಳಿಲ್ಲ. ಅಕಸ್ಮಾತ್ ವಚನಕಾರರ ಹೆಸರಿಟ್ಕೊಂಡು ಯಾರಾದರೂ ಸಮಾಜ ಒಡೆಯುವ ಪ್ರಯತ್ನ ಮಾಡಿದರೆ ಅದೊಂದು ಮಹಾದ್ರೋಹ ಆಗುತ್ತೆ. ಅದನ್ನು ಆ ದೃಷ್ಟಿಯಲ್ಲೇನೆ ಈ ವಚನ ದರ್ಶನ ಸತ್ಯದ ದರ್ಶನವನ್ನು ಮಾಡುತ್ತೆ. ಸತ್ಯ ಸುಂದರವಾಗಿರ್ತಕ್ಕಂಥ ಶಿವನನ್ನು ಸೇರ್ತಕ್ಕಂಥ ಶಿವಶರಣರ ದಾರಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದರ ಮುನ್ನುಡಿಯಲ್ಲೇನೆ ಮತ್ತು ಸಂಪಾದಕೀಯದಲ್ಲಿ ನೋಡಿ, ಸಂಪಾದಕೀಯದ ಆರಂಭದಲ್ಲೇನೆ ಅನೋಭದ್ರಾಹ ಕೃತೋ ಎಂತು ವಿಶ್ವತಃ, ಜ್ಞಾನ ಎಲ್ಲ ಕಡೆಯಿಂದ ಹರಿದು ಬರಲಿ ಅಂತ ಹೇಳಿದರು. ಸರ್ವಜ್ಞ ಬಹಳ ಸರಳವಾಗಿ ಸರ್ವರಿಂದೊಂದು ನುಡಿತಾ ಕಲಿತು ಜ್ಞಾನದ ಪರ್ವತವೇ ತಾನಾದ ಅಂತ ನಾನು ಎಲ್ಲರಿಂದಲೂ ಸ್ವೀಕಾರ ಮಾಡಿದ್ದೀನಿ ಅಂತ ಬಹಳ ಸರಳವಾಗಿ ಹೇಳಿಬಿಟ್ಟ. ನಮ್ಮದು ಪ್ರಶ್ನಿಸಲಾಗದ ಸಂಸ್ಕೃತಿಯೇ ಅಲ್ಲ ಭಾರತೀಯ ಸಂಸ್ಕೃತಿ. ಪ್ರಶ್ನೆಯ ಮೂಲಕವೇ ತಿಳ್ಕೊಳ್ತಕ್ಕಂಥ, ಮತ್ತು ನಮ್ಮ ಪ್ರಶ್ನೆಗೆ ಮಿಗಿಲಾದವ್ರು ಯಾರೂ ಇಲ್ಲ. ನಾವು ಶಿವನನ್ನೂ ಪ್ರಶ್ನಿಸ್ತೇವೆ, ಶಕ್ತಿಯನ್ನು ಪ್ರಶ್ನಿಸ್ತೇವೆ. ಪ್ರಶ್ನಿಸದೆ ಒಪ್ಪಿಕೊಳ್ಳುವ ಮನೋಭಾವ ಭಾರತೀಯ ಮನೋಭಾವ ಅಲ್ಲ ಅದು. ವಚನಗಳನ್ನು ಬೇರೆ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡ್ಕೊಳ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ರಾಷ್ಟ್ರ ಕಟ್ಟೋದಕ್ಕೆ, ಸಮಾಜವನ್ನು ಜೋಡಿಸೋದಕ್ಕೆ, ಆತ್ಮೋದ್ಧಾರಕ್ಕೆ ಬಳಕೆ ಆಗಬೇಕಾದಂಥ ವಚನಗಳನ್ನು ಸಮಾಜವನ್ನು ಒಡೆಯೋದಕ್ಕೆ ಕೆಲವರು ಬಳಕೆ ಮಾಡಿಕೊಳ್ಳುವಂಥ ಪ್ರಸಂಗ ಬಾರದೇ ಇರಬೇಕು ಅಂತ ಹೇಳಿದ್ರೆ, ನಾವು ಸಮಾಜದಲ್ಲಿ ವಚನ ಸಾಹಿತ್ಯದ ನಿಜ ದರ್ಶನವನ್ನು ಮಾಡಿಸೋದ್ರ ಮೂಲಕ ಸಮಾಜವನ್ನು ಜಾಗೃತಿಗೊಳಿಸಬೇಕು. ಬಹುಶಃ ಪರಿವರ್ತನ ಆ ಸಮಾಜ ಜಾಗೃತಿಯ ಹೆಜ್ಜೆಯನ್ನು ಈ ಒಂದು ವಚನ ದರ್ಶನದ ಪುಸ್ತಕ ಬಿಡುಗಡೆಯ ಮೂಲಕ ಅಡಿ ಇಟ್ಟಿದೆ ಅಂಥೇಳಿ ನಾನು ಭಾವಿಸ್ತೇನೆ. ನೋಡಿ, ಈ ಫೆಮಿನಿಸಮ್ ಅನ್ನೋದು ಪಾಶ್ಚಾತ್ಯರು ನೋಡುವ ದೃಷ್ಟಿಕೋನ, ಅಂದರೆ ಹೆಣ್ಣು ಬೇರೆ ಗಂಡು ಬೇರೆ ಅಂಥೇಳಿ. ಒಳಗೆ ಸುಳಿವಾತ ಗಂಡೂ ಅಲ್ಲ ಹೆಣ್ಣು ಅಲ್ಲ. ಚನ್ನಮಲ್ಲಿಕಾರ್ಜುನಿಗೆ ಜಗವೆಲ್ಲ ಹೆಣ್ಣು ನೋಡ ಅಂತ ಹೇಳಿದ ಮೇಲೆ, ಅರ್ಧನಾರೀಶ್ವರ ರೂಪದಲ್ಲಿ ಭಗವಂತ ಪ್ರಕಟ ಆದಮೇಲೆ ನಾವಿಲ್ಲಿ ಫೆಮಿನಿಸಮನ್ನು ಭಾರತೀಯತೆಗೆ ಜೋಡಿಸೋದು ಅರ್ಧನಾರೀಶ್ವರ ಕಲ್ಪನೆಗೆ ಮಾಡುವ ಆ ಒಂದು ಅವತಾರಕ್ಕೆ ಮಾಡುವಂಥ ಅಪಚಾರ ಆಗದಿಲ್ವೇ? ಇದನ್ನು ಬಂಡಾಯ ಸಾಹಿತ್ಯ ಅಂತ ಕೆಲವರು ಕರೆದಿದ್ದನ್ನು ನೋಡಿದ್ದೇವೆ ನಾವು. ವಚನ ಸಾಹಿತ್ಯವನ್ನು ಬಂಡಾಯ ಸಾಹಿತ್ಯ ಅಂತ ಹೇಳಿ ಅವರು ಯೋಚನೆ ಮಾಡಬೇಕು. ಎಲ್ಲ ಪುರಾತನರು ನೆರೆದು ಭಕ್ತಿಯ ಭಿಕ್ಷೆ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಅನ್ನೋದರ ಅರ್ಥ ಏನು? ಪುರಾತನರು ಅಂತ ಯಾರನ್ನ ಭಕ್ತಿ ಭಂಡಾರ ಬಸವಣ್ಣನವರು ಕರೆದ್ರು? ಇನ್ನು ಇದನ್ನು ವರ್ಗ ಸಂಘರ್ಷಕ್ಕೂ ಬಳಕೆ ಮಾಡ್ಕೊಳ್ಳೋರು ನೋಡಿದ್ದಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ ಬಸವಣ್ಣವರು ಹೇಳಿದರೆ, ಇವರು ಇದು ವರ್ಗ ಸಂಘರ್ಷಕ್ಕೂ ಬಳಕೆ ಮಾಡ್ಕೊಳ್ಳೋರು ನಾವು ನೋಡಿದ್ದೇವೆ. ಆದರೆ ಅವ್ರು ಹೇಳಿದ್ದು ಭಗವಂತ ನಿನ್ನೊಳಗೇ ಇದ್ದಾನೆ ಅನ್ನುವಂಥ ಆತ್ಮಸಾಕ್ಷಾತ್ಕಾರವನ್ನು ಮಾಡಿಸೋದಕ್ಕೆ ಬಳಕೆ ಮಾಡಿದಂಥದ್ದನ್ನು ಇದನ್ನು ವರ್ಗ ಸಂಘರ್ಷಕ್ಕೂ ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿರೋದು ನಾವು ನೋಡಿದ್ದೇವೆ. ಇನ್ನು ಕಾಯಕ ಪ್ರೀತಿಯನ್ನು ಬೆಳೆಸೋದಕ್ಕೆ, ಅಂದರೆ ಕಾಯಕ ಮತ್ತು ದಾಸೋಹದ ಬಗ್ಗೆ ನಮಗೆ ನಮ್ಮ ವೈದ್ಯರು ಹೇಳಿದರು, ನೀವು ವಚನ ಸಾಹಿತ್ಯ ಕಾಯಕ ಮತ್ತು ದಾಸೋಹವನ್ನು ಒಳಗೊಂಡಿದೆ ಅಂತ ಹೇಳಿ. ಯಾವ ಕಾಯಕವೂ ಕೀಳು ಅಲ್ಲ, ಮೇಲು ಅಲ್ಲ. ಸಮಾಜ ಇದನ್ನು ಸ್ವೀಕಾರ ಮಾಡಿಬಿಟ್ರೆ ಬಹುಶಃ ನಮ್ಮ ದೇಶದಲ್ಲಿ ನಿರುದ್ಯೋಗಿಗಳು ಅಂತ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಿರುದ್ಯೋಗ ಅನ್ನೋಂಥ ಪ್ರಶ್ನೆ ಬಂದಿದೆ ಅಂದರೆ, ನಮ್ಮ ಮನಸ್ಸಿನಲ್ಲಿ ಈ ಕೆಲಸ ಕೀಳು ಈ ಕೆಲಸ ಮೇಲು ಅನ್ನುವಂಥ ಮನೋಭಾವನೆಯ ಜಾಡ್ಯ ಆವರಿಸ್ಕೊಂಡಿದೆಯಲ್ಲ, ಆ ಜಾಡ್ಯ ಆವರಿಸ್ಕೊಂಡಿರೋದ್ರಿಂದ ನಮಗೆ ಕಾಯಕ ಪ್ರೀತಿಯಿಂದ ದೂರ ಆಗಿದ್ದೀವಿ. ಒಂದು ವೇಳೆ ಆ ಜಾಡ್ಯವನ್ನು ದೂರ ಮಾಡಿದರೆ ನಿರುದ್ಯೋಗದ ಪ್ರಶ್ನೆನೇ ಬರೋದಿಲ್ಲ. ಕದ್ರೆ ಕಳ್ಳ ಅಂತಾರೆ, ಸೋಮಾರಿ ಆದರೆ ಮೈಗಳ್ಳ ಅಂತ ಹೇಳ್ತಾರೆ, ಮೋಸ ಮಾಡಿದ್ರೆ ಮೋಸಗಾರ ಅಂತಾರೆ. ಆದರೆ ಪ್ರತಿಯೊಂದರಲ್ಲೂ ಭಗವಂತನ ಕಾಣು ಅಂತ ಹೇಳುವಂಥ, ಪ್ರತಿಯೊಂದು ಕಾಯಕದಲ್ಲೂ ಕೈಲಾಸ ಕಾಣು ಅನ್ನುವಂಥ ಶರಣರ ವಚನ ಇದೆಯಲ್ಲ, ಅದು ದುಡಿಮೆಗೆ ಮಹತ್ವ ಕೊಡ್ತಕ್ಕಂಥದ್ದು. ಬಹುಶಃ ಇವತ್ತು ನಮ್ಮನ್ನು ಆಳುವ ಸರ್ಕಾರಗಳು ಆಲೋಚನೆ ಮಾಡಬೇಕು. ಜನರ ತೆರಿಗೆ ಹಣವನ್ನೇ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳಿ ಓಟು ಗಿಟ್ಟಿಸ್ಕೊಳ್ಳೋದಕ್ಕೆ ಮಾಡುವಂಥ ಮನೋಭಾವನೆಯಿಂದ ಹೊರಗೆ ಬಂದು ಕಾಯಕ ಪ್ರೀತಿಯನ್ನು ಬೆಳೆಸಿ ದುಡಿದು ತಿನ್ನುವ ವಾತಾವರಣವನ್ನು ನಿರ್ಮಾಣ ಮಾಡಿದರೆ ಬಹುಶಃ ನಮ್ಮ ಭಾರತ ಬದಲಾಗೋದಕ್ಕೆ ಬಹಳ ಕಾಲ ಬೇಕಾಗೋದಿಲ್ಲ. ಭಾರತ ವಿಶ್ವಗುರುವಾಗೋದಕ್ಕೂ ಕೂಡ ಬಹಳ ಕಾಲ ಬೇಕಾಗೋದಿಲ್ಲ. ನೋಡಿ, ಇವನಾರವ ಇವನಾರವ ನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ಮನೆಯ ಮಗನೆಂದೆಣಿಸಯ್ಯ ಅಂತ ಹೇಳಿದಂಥ ಬಸವಣ್ಣವರ ವಚನ ಸಮಾಜನ ಒಡೆಯೋದೋ ಜೋಡಿಸೋದು, ಅದು ಸಮಾಜವನ್ನು ಜೋಡಿಸುವ ಕೆಲಸ ಮಾಡ್ತು. ನಾವು ಬಸವಣ್ಣವ್ರ ಹೆಸರಿನಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ವೀರಶೈವ ಲಿಂಗಾಯತ ಬೇರೆ ಬೇರೆ ಅಂತಾನೆ ಒಡೆಯಕ್ಕೆ ಹೊಟ್ಬಿಟ್ಟಿದ್ವಿ. ಆದರೆ ಬಸವಣ್ಣವರ ನಿಜತತ್ವವನ್ನು ಅರಿತವನು ಸಮಾಜವನ್ನು ಜೋಡಿಸೋದ್ರ ಕಡೆಗೆ ಹೆಜ್ಜೆ ಹಾಕ್ತಾನೆ ಹೊರತು ಒಡೆಯೋದ್ರ ಕಡೆಗೆ ಹೆಜ್ಜೆ ಹಾಕೋದಿಲ್ಲ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು ಅನ್ನೋದನ್ನ ನಾವು ಬಸವಣ್ಣವ್ರ ವಚನದಲ್ಲಿ ಕೇಳ್ತೇವೆ. ಮಣ್ಣಿನಿಂದಲೇ ಮಡಿಕೆ ಕುಡಿಕೆ ಎಲ್ಲ ಹೆಸರು ಬೇರೆ ಬೇರೆ ಕಟ್ತೀವಿ ಅಷ್ಟೇ. ಮಣ್ಣಿನಿಂದಲೇ ದೀಪ ಆದರೆ ಅದನ್ನು ದೀಪ ಅಂತ ಕರಿತೇವೆ. ಮಡಿಕೆಯಲ್ಲೂ ಅದೆಷ್ಟು ಬಗೆಯ ಹೆಸರುಗಳಿದಾವೆ ಯೋಚನೆ ಮಾಡಿ. ನೀರು ತಗೊಂಡು ಬಂದ್ರೆ ಅದು ಗಡಿಗೆ ಆಗ್ಬಿಡುತ್ತೆ, ಅದೇ ಮಣ್ಣಲ್ಲೇ. ಹಾಗೆ ಎಲ್ಲದಕ್ಕೂ ಮೂಲ ಏನು ಅನ್ನೋದನ್ನ ಹೇಳ್ತಾ ನಮ್ಮನ್ನು ಒಂದಾಗಿ ಜೋಡಿಸುವಂಥ ಕೆಲಸವನ್ನ ಇವೆಲ್ಲವೂ ಕೂಡ ಮಾಡ್ತವೆ. ಇನ್ನು ಇನ್ನೊಂದು ವಚನ, ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಸಂಗಯ್ಯ ಅನ್ನೋ ಮಾತು. ದುಡಿಮೆಗೂ ಕೂಡ ಯೋಗ್ಯ ರೀತಿಯ ದುಡಿಮೆ ಇರಬೇಕು ಅನ್ನೋದನ್ನ ಈ ವಚನ ನಮಗೆ ಬದುಕಿನ ರೀತಿಯನ್ನು ಹೇಳಿಕೊಡುತ್ತೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ದಯೆಯೇ ಧರ್ಮದ ಮೂಲವಯ್ಯ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮತ್ಸ್ಯಲೋಕ. ಅಂದರೆ ಇದನ್ನು ಯೋಚನೆ ಮಾಡಿ ನೀವು. ಕೆಲವರು ಬಸವಣ್ಣವ್ರ ಹೆಸರನ್ನು ಹೇಳ್ತಾ ಹೇಳ್ತಾನೆ ಗೋಹತ್ಯೆಯನ್ನು ಸಮರ್ಥನೆ ಮಾಡಿ ಗೋಮಾಂಸ ಭಕ್ಷಣೆ ಅವರವರ ಆಹಾರದ ಹಕ್ಕು ಅನ್ನೋರಿಗೆ ಈ ಬಸವಣ್ಣನವರ ವಚನ ದಯೆಯೇ ಧರ್ಮದ ಮೂಲವಯ್ಯ ಅನ್ನೋದು ಕಣ್ತೆರೆಸ್ಬೇಕಲ್ವಾ? ಆದರೆ ಹೇಳ್ತಾ ಹೇಳ್ತಾ ಹೇಳ್ತಾನೆ ಅವರವರ ಆಹಾರ ಅವರವರ ಹಕ್ಕು ಅಂತ ಹೇಳ್ತಾರೆ. ನಾನು ಬಸವ ಧರ್ಮದ ಪ್ರತಿಪಾದಕ ಅಂತ ಪೋಸು ಕೊಡ್ತಾರೆ. ಆದರೆ ಹೇಗೆ ಸಾಧ್ಯ? ದಯೆಯೇ ಧರ್ಮದ ಮೂಲ ಅನ್ನುವಂಥ ವಿಚಾರವನ್ನ ಬಿಟ್ಟು ನಾವು ಆಹಾರ ಅವರವರ ಹಕ್ಕು ಅಂತ ಅನ್ನೋದನ್ನ ಕೊಲ್ಲುವುದನ್ನ ಬಸವಣ್ಣವರು ಸಮರ್ಥನೆ ಮಾಡಲಿಲ್ಲ. ಆಚಾರವೇ ಸ್ವರ್ಗ ಅಂತ ಹೇಳಿದ್ರು, ಅನಾಚಾರವೇ ನರಕ ಅಂತ ಹೇಳಿದ್ರು. ಅನಾಚಾರದ ಮೂಲಕ ಸ್ವರ್ಗ ಸೃಷ್ಟಿ ಮಾಡ್ಕೊಳಕ್ ಸಾಧ್ಯ ಇದೆಯಾ? ಆದ್ರೆ ಏನಾಗ್ಬಿಟ್ಟಿದೆ ನೋಡಿ, ಈ ಈ ದಿಕ್ಕುಗೆಟ್ಟ ಅಥವಾ ದಿಕ್ಕಿಲ್ಲದ ಎಡಪಂಥೀಯ ವಿಚಾರಧಾರೆ, ದಿಕ್ಕು ದೆಸೆಯೇ ಇಲ್ಲದೆ ಇರತಕ್ಕಂಥ ಸಮಾಜವಾದಿಗಳು, ಸೃಷ್ಟಿ ಇರುವುದೇ ನನಗಾಗಿ ಅಂತ ದಿಕ್ಕು ತಪ್ಪಿಸ್ತಕ್ಕಂಥ ಸಿಮೆಟ್ರಿಕ್ ಮತಗಳು. ನೋಡಿ, ನಮ್ಮ ಭಾರತೀಯ ದರ್ಶನಗಳು ನೀನು ಸೃಷ್ಟಿಯ ಭಾಗ ಅಂತ ಹೇಳಿದ್ವು, ಸೃಷ್ಟಿ ನೀರೋದೇ ನಿನಗಾಗಿ ಅಂತ ಹೇಳಲಿಲ್ಲ.